ನಾನು ಡಾಕ್ಟರ್ ರಾಜು ಅಂತ, ವಿಜಯನಗರ VCN ವೈದ್ಯಕೀಯ ಕ್ಷೇಮಾಭಿವೃದ್ಧಿ ಸಂಘ, VCN Welfare Association, Doctors Welfare Association ಈ ವತಿಯಿಂದ ನಾವು ಬಂದಿದ್ದೀವಿ. ಇವತ್ತು ನಮ್ಮ ಅನೇಕ ವೈದ್ಯರುಗಳು, ಹಿರಿಯ ವೈದ್ಯರುಗಳು ಕಳೆದ 30-40 ವರ್ಷಗಳಿಂದ ಈ ಒಂದು ವೈದ್ಯಕೀಯದಲ್ಲಿದ್ದು ಜನರ ಸೇವೆ, ಜನರ ಸೇವೆ ರೀತಿಯಲ್ಲಿ ಸೇವೆ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಆದರೆ ಈಗ ನಡೆತಕ್ಕಂಥ ಘಟನೆ ಬಗ್ಗೆ ತಮಗೆ ಎಲ್ಲ ಅರಿವಾಗಿದೆ. ಏನು ಇವತ್ತು ಕಲ್ಕತ್ತಾದಲ್ಲಿ ನಡೆದಂಥ ಒಂದು ಹೇಯ ಕೃತ್ಯ ಇದೆ ಒಬ್ಬ ವೈದ್ಯ ಮೇಲೆ, ಅದು ನಿಜಕ್ಕೂ ಒಂದು ಅಮಾನವೀಯವಾಗಿದೆ. ಜನರು ಇವತ್ತು ಎಚ್ಚರಿಕೊಳ್ಳಬೇಕು. ವಿಶೇಷವಾಗಿ ವೈದ್ಯರು ಏನು ಹಗಲು ರಾತ್ರಿ ಅನ್ನೋದೇ ತಮ್ಮ ಸೇವೆ ಮಾಡ್ತಾ ಇದ್ದಾರೆ. ಅಂಥ ವೈದ್ಯರಿಗೆ ತಾವು ಬಲ ತುಂಬಬೇಕಾದ್ರೆ, ಅವರಲ್ಲಿ ಆತ್ಮಸ್ಥೈರ್ಯ ತುಂಬಬೇಕಾದ್ರೆ, ಅವರಲ್ಲಿರ್ತಕ್ಕಂಥ ಒಂದು ಧೈರ್ಯ ತುಂಬಬೇಕಾದ್ರೆ ಇವತ್ತು ಮಾಧ್ಯಮ ಮಿತ್ರರು ಸಹಕಾರ ಮಾಡೋಕ್ಕಾಗ್ತದೆ. ಜೊತೆಗೆ ಜನರು ವೈದ್ಯ ನಾರಾಯಣ ಹರಿ ಅಂತ ಏನು ನೀವು ಹೇಳ್ತಾ ಇದ್ರಿ, ದೇವರ ಸಮಾನ ಬೇಡ, ಅಟ್ಲೀಸ್ಟ್ ನಿಮ್ಮ ಸಮಾನ ಇದ್ದೀವಿ, ನಿಮ್ಮ ಹಾಗೆ ನಾವು ಒಬ್ಬ ವ್ಯಕ್ತಿಗಳ ಕೆಲಸ ಮಾಡ್ತಾ ಇದ್ದೀವಿ, ನಿಮ್ಮ ಸೇವೆ ನಮ್ಮ ಧ್ಯೇಯ ಮಾಡ್ತಾ ಇದ್ದೀವಿ. ಹಾಗಾಗಿ ಇಂಥ ನಡೆದಕ್ಕಂಥ ಕೃತ್ಯ ಏನಿದೆ, ಇದು ನಿಜಕ್ಕೂ ಹೇಯವಾದ ಕೃತ್ಯ. ಇದನ್ನು ನಾವೆಲ್ಲ VCN doctors ಅಸೋಸಿಯೇಷನಿಂದ ತೀವ್ರವಾಗಿ ಖಂಡಿಸ್ತೀವಿ. ಈ ಘಟನೆ ನಡೆದಂಥ ಅನೇಕ ಶಕ್ತಿಗಳೇನಿದೆ, ಹಿಂದೆ ಇರತಕ್ಕಂಥ ಶಕ್ತಿಗಳಿಗೆ ತಕ್ಷಣವೇ ಶಿಕ್ಷೆ ಆಗಬೇಕು. ಅದು ನಿಧಾನ ಆಗಬಾರ್ದು. Justice delayed and justice delayed ಅಂತ ಆ ರೀತಿಯಲ್ಲಿ ಆಗಬಾರ್ದು. ಆದಷ್ಟು ಬೇಗ ಅವ್ರಿಗೆ ತೀರ್ಪನ್ನು ಪ್ರಕಟಿಸಿ ಅವನು ಶಿಕ್ಷೆ ಕೊಟ್ಟ ಮೂಲಕ ಈ ಒಂದು ಇಂಥ ಕೃತ್ಯಗಳು ಮತ್ತೆ ನಡೆಯಬಾರ್ದು. ವಿಶೇಷವಾಗಿ ವೈದ್ಯರುಗಳಿಗೆ ಒಂದು ಶಕ್ತಿಯನ್ನು ತುಂಬಿದ್ರೆ, ಇವತ್ತೇನು ಬಲವ ತುಂಬಿದ್ರೆ, ಕಾನೂನು ಮೂಲಕವಾಗಿರ್ಬೋದು ಅಥವಾ ನೈತಿಕವಾಗಿರ್ಬೋದು ಅಥವಾ ರಾಜಕೀಯವಾಗಿರ್ಬೋದು ಅಥವಾ ಬೇರೆ ಸಾಮಾಜಿಕವಾಗಿರೋ ನೀವು ಸಹಕಾರ ತುಂಬಿದ್ರೆ ನಿಜಕ್ಕೂ ವೈದ್ಯರು ನಿಮ್ಮ ಮಿತ್ರರು, ನಿಮ್ಮ ಸೇವೆನ ಖಂಡಿತ ಇದು ಮಾಡ್ತೀವಿ. ಆ ನಿಟ್ಟಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ. ವೈದ್ಯಕರೊಂದಿಗೆ ನೀವೆಲ್ಲರೂ ಇಂದು ಸಹಕಾರ ಮಾಡಿ ಮುಂದೆ ಬರ್ತಕ್ಕಂಥ ಇಂಥ ಕೆಟ್ಟ ಯಾವುದೇ ಬರದ ಹಾಗೆ ಅವರನ್ನು ನೋಡಿಕೊಳ್ಳೋ ಮೂಲಕ ಅವರಲ್ಲಿ ಮನಸ್ಥೈರ್ಯ ತುಂಬಬೇಕು, ಧೈರ್ಯ ತುಂಬಬೇಕು ಅಂತ ನಿಮ್ಮ ಕೇಳ್ಕೊತಾ ಇದ್ದೇನೆ.
ಸೇಫ್ಟಿ ಅಟ್ ವರ್ಕ್ ಪ್ಲೇಸ್ ಅಂತ ಆಸ್ಪತ್ರೆಯಲ್ಲಿ 24 ಗಂಟೆ ಕೆಲಸ ಮಾಡುವ ಎಲ್ಲ ವೈದ್ಯರು, ನರ್ಸ್ಗಳು, ದಾದಿಗಳು, ಟೆಕ್ನಿಷಿಯನ್ಸು ಎಲ್ಲ ಒಂದು ಜನರು, ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರಿಗೂ ಪ್ರೊಟೆಕ್ಷನಿನ ಅಗತ್ಯ ಇದೆ. ಇದು ಆಸ್ಪತ್ರೆಯ ಒಂದು ಪ್ರಿಮಿಸಸ್ಸಲ್ಲಿ ಆಗಿರುವಂಥ ಕ್ರೌರ್ಯ ನೆನೆಸ್ಕೊಂಡು ಈಗ ನಮ್ಮೆಲ್ಲ ಡಾಕ್ಟರ್ಗಳಿಗೂ ಭಯ ಆಗ್ತಿದೆ. ಅಲ್ಲಿ 24 ಗಂಟೆ ನಾವು ಪೇಷಂಟ್ಸ್ಗೆ ಏನು ಸೇವೆ ಮಾಡ್ತೀವಿ, ಅದಕ್ಕೆ ಒಂದು ಭಯದಿಂದ ಮಾಡುವಂಥ ಒಂದು ಕೆಲಸ, ಧೈರ್ಯವಾಗಿ ಮಾಡುವಂಥ ಕೆಲಸ ಭಾಳ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸ್ಗೆ, private medical colleges, government colleges, government ಹಾಸ್ಪಿಟಲ್ಸ್ಗೆ ದಯವಿಟ್ಟು ಎಲ್ಲ ಮಕ್ಕಳಿಗೆ, ಎಲ್ಲ ಒಂದು ಕೆಲಸ ಮಾಡುವ ಪ್ರತಿಯೊಬ್ಬರ ವ್ಯಕ್ತಿಗೂ ಒಂದು ಸೇಫ್ಟಿ ಕೊಡಬೇಕಾಗತ್ತೆ. ಆ ಸೇಫ್ಟಿಗೆ ಪ್ರಿಕಾಷನ್ಸ್ ಕೊಡಬೇಕಾಗತ್ತೆ, ಅವ್ರಿಗೆ ಸೆಕ್ಯೂರಿಟಿ ಕೊಡಬೇಕಾಗತ್ತೆ, ಹೆಲ್ಪ್ ಲೈನ್ಸ್ ಮಾಡಬೇಕಾಗತ್ತೆ ಮತ್ತು ಆ ಮಕ್ಕಳಿಗೆ ನಿರ್ಭಯವಾಗಿ ಒಂದು ಕೆಲಸ ಮಾಡುವ ಒಂದು ವಾತಾವರಣನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ.
ಕಲ್ಕತ್ತಾದಲ್ಲಿ ನಡೆದಿರುವಂಥ ಒಂದು ದುರ್ಬರ, ಅಮಾನವೀಯ, ಘೋರ ಕೃತ್ಯ ಏನಿದೆ ಅದು ಇನ್ನು ಮುಂದೆ ನಮ್ಮ ಸಮಾಜದಲ್ಲಿ ಆಗಬಾರ್ದು. ಆ ರೀತಿ ಆಗಬೇಕಾದ್ರೆ ಜನರಲ್ಲಿ ಈ ತರಹ ಕೆಲಸದ ಬಗ್ಗೆ ಸಂವೇದನಶೀಲತೆ ಹುಟ್ಟಬೇಕು. ವೈದ್ಯರು ಮಾಡೋ ವೃತ್ತಿಗೆ ಅದರ ಬಗ್ಗೆ ಅರಿವು ಮೂಡಿಸಿಕೊಂಡು ಸಂವೇದನಶೀಲತೆಯಿಂದ ಅದರ ಬಗ್ಗೆ ಜಾಗೃತರಾಗಬೇಕು. ಈ ನಿಟ್ಟಿನಲ್ಲಿ ಮಾಧ್ಯಮ, ಸರ್ಕಾರ, ಪೊಲೀಸು, ನ್ಯಾಯಪಾಲಿಕೆ, ಜನಸಾಮಾನ್ಯರು ಎಲ್ಲರೂ ಸೇರಿಕೊಳ್ಬೇಕು ಅಂತ ನನ್ನ ಕಳಕಳಿಯ ಪ್ರಾರ್ಥನೆ.